ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಚೇತನನ ಮದ್ವಿದು ಒಳಗಿನ ಅಕ್ಕಿ ಕಾಳು ಮತ್ತು ರಿಸೆಪ್ಷನದ್ದು ಎರಡೂದು ವಿಡಿಯೋ ಆಗಿತ್ತು. ಮೊದಲಿಗೆ ನಾವು ಒಳಗಿನ ಅಕ್ಕಿ ಕಾಳಿಗೆ ಸಾಮ್ಗಳು ನಾವು ಹೋಗ್ಬಿಡ್ಕೊ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಈ ರೀತಿ ಮುಹೂರ್ತದ ಮುಂಜಾನೆ ಮುಹೂರ್ತದ ಟೈಮ್ ಒಳಗನ ತಾಳಿ ಕಟ್ಟೋದು ಮತ್ತು ಅದು ಮುಹೂರ್ತದ ಆಚರಿಸಿದ ಶಾಸ್ತ್ರ ಸಂಪ್ರದಾಯಗಳೆಲ್ಲ ಬೆಳಗ್ಗೆ.
ವಿದ್ಯಾಬಲಂ ದೇವಬಲಂ ದೇವ ಗೌರೀಪತೆ ಶ್ರೀ ಗುರುಸ್ವಾಮಿ ವಂದೇ ಪಾರ್ವತಿ ಪರಮೇಶ್ವರ ಜ್ಞಾನಂದವದಾನ.
ಈ ರೀತಿಯಾಗಿ ಬೆಳಗಿನ ಮುಹೂರ್ತದೊಳಗನ ತಾಳಿ ಶಾಸ್ತ್ರ ಮುಗಿಸಿ ಮತ್ತು ಒಂದಿಷ್ಟು ಶಾಸ್ತ್ರಗಳು ಇರ್ತಾವೆ, ಅವನ್ನಷ್ಟೆಲ್ಲ ಮಾಡಿಸ್ ಕಾಸ ಆಮೇಲೆ ಸಪ್ತಪದಿ ಇರ್ತೈತಿ. ಇದು ಈ ಒಳಗಿನ ಅಕ್ಕಿ ಕಾಳ್ದಂದನ ಸ್ವಲ್ಪ ನಾವೆಲ್ಲರೂ ಫೋಟೋ ಗ್ರೂಪ್ ಫ್ಯಾಮ್ಲಿದು ಸ್ವಲ್ಪ ಫೋಟೋ ವಿಡಿಯೋ ಎಲ್ಲ ಆಯಿತು. ಆಮೇಲೆ ಸಪ್ತಪದಿ ಇರ್ತೈತಿ. ಸಪ್ತಪದಿ ಆದಿಂದ ಅರುಂಧತಿ ನಕ್ಷತ್ರ ತೋರಿಸೋ ಶಾಸ್ತ್ರ ಇರ್ತೈತಿ. ಅದನ್ನೆಲ್ಲಾನು ಈ ರೀತಿಯಾಗಿ ಎಲ್ಲರೂ ಕೂಡಿ ಮಾಡಿದ್ದು. ನಮ್ಮ ಚೇತನನ ಮದುವೆ ಮಾತ್ರ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ಶಾಸ್ತ್ರಗಳು ಮತ್ತೆಲ್ಲ ಸಂಬಂಧಿಕರು ಎಲ್ಲರೂ ಕೂಡಿ ಕಾಸ ಈ ರೀತಿ ಶಾಸ್ತ್ರಗಳು ಮದುವೆ ಫಂಕ್ಷನ್ ಆಯಿತು. ನಾನು ಆಲ್ರೆಡಿ ಈ ತಿಂಗಳು ಪೂರ್ತಿ ಎಲ್ಲ ಮದುವಿನ ವಿಡಿಯೋ ಆಗಿದಾವು. ಆದಷ್ಟು ಕಡಿಮೆ ಆಗೈತೆ ಅಡುಗೆ ವಿಡಿಯೋಗಳು. ಇನ್ನು ಮದುವೆದು ಫಂಕ್ಷನ್ಗಳೆಲ್ಲ ಮುಗೀತು, ಇನ್ನು ಅಡುಗೆ ವಿಡಿಯೋಗಳು ಹಾಕ್ತಾನು. ನಾನು, ಮನಸ್ವಿ ಮತ್ತು ನನ್ನ ಹಳೆಯ ಶ್ರೀರಾಮ ಮತ್ತು ಮೇಘ ಎಲ್ಲರೂ ಕೂಡ ಹಿಂಗೆ ಬಂದವ್ರಿಗೆಲ್ಲ welcome ಮಾಡ್ಕೊಳಕ್ಕೆ ನಿಂತಿದ್ದು. ಅವ್ರಿಗೆಲ್ಲ ಒಂದೊಂದು ಗುಲಾಬಿ ಹೂವು ಮತ್ತು ಒಂದಿಷ್ಟು ಅಕ್ಷತೆ ಕೊಟ್ಟು ಕಾಸ ಒಳಗೆ welcome ಮಾಡ್ಕೊಂಡು ಮತ್ತು ಮನೆ ಸಂಬಂಧಿಕರನ್ನ ಅವ್ರನ್ನ ಒಂದು ಸ್ವಲ್ಪ ಮಾತಾಡಿಸಿ ಕಾಸ ಒಳಗೆ ಕಳ್ಸೋದಿರ್ತೈತಿ. ಈ ರೀತಿ ನಾವು welcome ಮಾಡ್ಕೊಳಕ್ಕೆ ನಿಂತಿದ್ದು. ಅಲ್ಲಿ ಮನಸ್ವಿ ಮತ್ತು ಶ್ರೀರಾಮ್ ಇಬ್ಬರು ಆಟ ಆಡತ್ತಿರು. ಆಮೇಲೆ ಮದುಮಕ್ಕಳಿಗೆ ಎಂಟ್ರಿ ಆಯಿತು. ಒಂದು ಡೋಲು ಬಾರಿಸೋದ್ರಿಂದ ಹಿಡಿದು ಮದುಮಕ್ಕಳನ್ನ ಎಂಟ್ರಿ ಮಾಡ್ಕೊಂಡು ಕಾಸ ಮೇನ್ ಅಂದ್ರೆ ರಿಸೆಪ್ಷನ್ ಅಕ್ಕಿ ಕಾಳಿಗೆ ಹೋದರು ಸ್ಟೇಜ್ ಮೇಲೆ.
ದೇವ ಗೌರೀಪತೆ ಸ್ಮರಾಮಿ ವಂದೇ ಪಾರ್ವತಿ ಪರಮೇಶ್ವರ. ಶುಭಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಸುಮುಹೂರ್ತೋಸ್ತು ಸುಮುಹೂರ್ತೋಸ್ತು. ನೂತನ ವಧುವರರಿಗೆ.
ಈ ರೀತಿಯಾಗಿ ನಮ್ಮದು ಎಲ್ಲ ಮದುವೆ ಫಂಕ್ಷನದ್ದು ಎಲ್ಲ ವಿಡಿಯೋಗಳು ನಿಮ್ಮೊಂದಿಗೆ ಹಂಚ್ಕೊಂಡನು. ಮತ್ತು ನಾನು ಇನ್ನು ಮುಂದಿನ ದಿನಗಳಲ್ಲಿ ಅಡುಗೆ ವಿಡಿಯೋಗಳನ್ನೆಲ್ಲ ಮಾಡಿ ಮಾಡಿ ಹಾಕ್ತಾನು. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡೋದ್ರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ನೀವು ಎಲ್ಲ ನಿಮ್ಮ ಮನೆ ಫಂಕ್ಷನ್ಗಳೊಳಗೆ ಇದೇ ರೀತಿ ರೆಡಿಯಾಗಿ ಫೋಟೋಸು ವಿಡಿಯೋಸು ಎಲ್ಲ ಮಾಡ್ಕೊಂಡಿರ್ತೀರಿ ಅಂತ ಕಾಸ್ ನಾ ತಿಳ್ಕೊಂಡಿರ್ತಾನು. ಇದು ಮಾತ್ರ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ.